ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕ ಯುಕ್ರೇನ್ ಸಂಬಂಧದಲ್ಲಿ ದೊಡ್ಡ ಬಿರುಕು ಮೂಡಿದೆ. Trump ಜೆಲೆನ್ಸ್ಕಿ ಅಕ್ಷರಶಃ ಕಿತ್ತಾಡ್ಕೊಂಡಿದ್ದಾರೆ. ಇಬ್ರು ಕೈ ಕೈ ಮಿಲಾಯಿಸೋದೊಂದು ಬಾಕಿ ಇತ್ತು, ಅಷ್ಟರ ಮಟ್ಟಿಗೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿದೆ.
You're gambling with World War Three.
What you what speaking?
If you didn't have our military equipment, you don't have the cards.
You invited me. I'm I'm thankful.
ಘಟನೆ ನಂತರ ಜೆಲೆನ್ಸ್ಕಿ ಅರ್ಧದಲ್ಲೇ ಮೀಟಿಂಗ್ನಿಂದ ಎದ್ದು ಹೋಗಿದ್ದಾರೆ. ಟ್ರಂಪ್ ಲಿಟ್ರಲಿ ಜೆಲೆನ್ಸ್ಕಿಯನ್ನ ಅಮೆರಿಕದಿಂದ ಹೋಗಿ ಅಂತ ಓಡಿಸಿದ್ದಾರೆ. ಈ ಘಟನೆಯಿಂದ ಜಾಗತಿಕ ರಾಜಕೀಯನೇ ಕಂಪ್ಲೀಟ್ ಶೇಕ್ ಆಗಿದೆ. ಇನ್ನು ಶತಮಾನಗಳ ಕಾಲ geopolitics, international relationship, foreign policy ಅಂತ ಓದೋ ಮಕ್ಕಳು ಈ ಘಟನೆಯನ್ನ ಓದ್ತಾರೆ. ಅಂತಹ ಐತಿಹಾಸಿಕ ಘಟನೆ, ಆದರೆ ಕುಖ್ಯಾತಿಗೊಳಗಾಗಿರೋ ಘಟನೆ ನಡೆದಿದೆ. ಹಾಗಿದ್ರೆ ವೈಟ್ ಹೌಸ್ನಲ್ಲಿ ಏನ್ ನಡೀತು? ಜೆಲೆನ್ಸ್ಕಿ ಅಮೆರಿಕಾಗೆ ಹೋಗಿದ್ದೇನಕ್ಕೆ? ಉಭಯ ರಾಷ್ಟ್ರದ ನಾಯಕರಿಬ್ಬರು ಹೀಗೆ ಪರಸ್ಪರ ಮೀಡಿಯಾ ಮುಂದೆ ಜಗಳ ಆಡುವಂಥದ್ದು ಏನಾಯಿತು ಅಲ್ಲಿ? ಯುಕ್ರೇನ್ ರಷ್ಯಾ ಯುದ್ಧದ ಮೇಲೆ ಇದರ ಪರಿಣಾಮ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ಕಡೆ ತನಕ ನೋಡಿ. ಖನಿಜ ಒಪ್ಪಂದ, ಪುಟಿನ್ ಪ್ರಶ್ನೆ, ಶಾಂತಿ ಸಭೆ ಸಂಘರ್ಷದಲ್ಲಿ ಅಂತ್ಯ. ಸ್ನೇಹಿತರೆ, ಮೊದಲನೇದಾಗಿ ಯುಕ್ರೇನ್ ಅಧ್ಯಕ್ಷ Volodymyr Zelensky ಮಿನರಲ್ ಒಪ್ಪಂದಕ್ಕೆ ಸೈನ್ ಹಾಕೋಕೆ ಅಮೆರಿಕಕ್ಕೆ ಬಂದಿದ್ರು. ನಿಮ್ಗೆ ಗೊತ್ತಿರ್ಬೋದು, ಟ್ರಂಪ್ ಆರಂಭದಿಂದಲೂ ಈ ಮಿನರಲ್ ಒಪ್ಪಂದದ ಬಗ್ಗೆ ಮಾತನಾಡ್ತಾ ಇದ್ರು. ರೇರ್ ಅರ್ತ್ ಮಿನರಲ್ಸ್ ಅನ್ನ ನಿಮ್ಮ ಹತ್ರ ತುಂಬಾ ಇಟ್ಕೊಂಡಿದ್ದೀರಿ, ನಾವು ಬರ್ತೀವಿ ನಿಮಗೆ ಹೆಲ್ಪ್ ಮಾಡೋಕ್ಕೆ ತೆಗಿಯೋಕ್ಕೆ, ಆಮೇಲೆ ಲಾಭ ಇಬ್ಬರಿಗೂ ಸಿಗುತ್ತೆ ಅಂತ. ರಷ್ಯಾ ಯುದ್ಧದಲ್ಲಿ ಅಮೆರಿಕ ನೆರವು ಕೊಡಬೇಕು ಅಂದರೆ ಯುಕ್ರೇನ್ಗೆ, ಯುಕ್ರೇನ್ ಲಿಥಿಯಂ ಸೇರಿದಂತೆ ತನ್ನ ರೇರ್ ಅರ್ತ್ ಮೆಟೀರಿಯಲ್ ಖನಿಜ ಸಂಪತ್ತನ್ನು ಅಮೆರಿಕಾಗೆ ಬಗೆಯೋಕೆ ಬಿಡಬೇಕು. ಇದರಿಂದ ಬಂದ ಆದಾಯದಲ್ಲಿ ಐವತ್ತು ಪರ್ಸೆಂಟ್ ಅಮೆರಿಕಾಗೆ, ಇನ್ನು ಐವತ್ತು ಪರ್ಸೆಂಟ್ ಯುಕ್ರೇನ್ ಪುನರ್ಸ್ಥಾಪನೆಗೆ ಹೋಗುತ್ತೆ ಅನ್ನೋದು ಡೀಲ್. ಈ ಒಪ್ಪಂದ ಆಗದೆ ಯುದ್ಧ ನಿಲ್ಲಿಸೋಕೆ ನಾವು ಬರಲ್ಲ ಅಂತ ಟ್ರಂಪ್ ಹಠ ಹಿಡಿದ್ರು. ಹೀಗಾಗಿ ಈ ಡೀಲ್ಗೆ ಸೈನ್ ಹಾಕೋಕೆ ಜೆಲೆನ್ಸ್ಕಿ ಬಂದಿದ್ರು. ಶ್ವೇತಭವನದಲ್ಲಿ ಪರಸ್ಪರ ಭೇಟಿ ನಂತರ ಇಬ್ಬರು ಸೈನ್ ಮಾಡಿ ಜಂಟಿ ಹೇಳಿಕೆ ಕೊಡಬೇಕಾಗಿತ್ತು. ಆದರೆ ಅದಕ್ಕೂ ಮೊದಲು ಓವಲ್ ಆಫೀಸ್ನಲ್ಲಿ ಪ್ರೆಸ್ ಮೀಟ್ ಇತ್ತು. ಈ ಪ್ರೆಸ್ ಮೀಟಲ್ಲೇ ಈಗ ಈ ಕಿತ್ತಾಟ ಆಗಿದೆ. ರಾಜತಾಂತ್ರಿಕ ಸಂಘರ್ಷ ಉಂಟಾಗಿದೆ. ಬರೋಬ್ಬರಿ ಐವತ್ತು ನಿಮಿಷ ಸಾಗಿದ ಪ್ರೆಸ್ ಮೀಟ್ನಲ್ಲಿ ಮೊದಲ ಹತ್ತು ನಿಮಿಷ ಯಾವುದೇ ಸಮಸ್ಯೆ ಇರಲಿಲ್ಲ. ಇಬ್ಬರು ನಗನಗುತ್ತಾ ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಹೋದ್ರು. ಟ್ರಂಪ್ ನಾನಿದ್ದಿದ್ರೆ ಯುದ್ಧ ಆಗೋಕೆ ಬಿಡ್ತಾ ಇರಲಿಲ್ಲ ಅಂತ ಮಾತಾಡ್ತಾ ಹೋದ್ರು. ಆದರೆ ನಲವತ್ತನೇ ನಿಮಿಷದಲ್ಲಿ ಇದ್ದಕ್ಕಿದ್ದಂತೆ ಪತ್ರಕರ್ತನೊಬ್ಬ ಕೇಳಿದ ಪ್ರಶ್ನೆ ಜಟಾಪಟಿಗೆ ಕಾರಣ ಆಯಿತು. ಬಹುಶಃ ಯುಕ್ರೇನ್ ಪತ್ರಕರ್ತ ಅನ್ಸುತ್ತೆ ಆತ ಟ್ರಂಪ್ಗೆ, ಅನೇಕ ಜನರಿಗೆ ನೀವು ಪುಟಿನ್ ಪರ ವಾಲಿದ್ದೀರಿ ಅನ್ನೋ ಆತಂಕ ಇದೆ, ಈ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಪ್ರಶ್ನೆ ಮಾಡ್ದ. ಅದಕ್ಕೆ ರಿಯಾಕ್ಟ್ ಮಾಡಿದ ಟ್ರಂಪ್, ನಾನು ಯಾರ ಪರವೂ ಇಲ್ಲ, ಯುದ್ಧ ನಿಲ್ಲಿಸೋ ಪರ ಇದ್ದೀನಿ ಅಂತ ಹೇಳಿದ್ರು. ಆದರೆ ಅಷ್ಟರಲ್ಲಿ ಅಲ್ಲಿವರೆಗೆ ಬಹುತೇಕ ಸುಮ್ಮನೆ ಕೂತಿದ್ದ ಅಮೆರಿಕ ಉಪಾಧ್ಯಕ್ಷ JD Vance ಮಧ್ಯಪ್ರವೇಶ ಮಾಡಿದ್ರು. ನಾಲ್ಕು ವರ್ಷ ಬೈಡೆನ್ ಪುಟಿನ್ ವಿರುದ್ಧ ಭಾರಿ ಭಾರಿ ಮಾತನಾಡ್ತಾ ಇದ್ರು ಅಷ್ಟೇ, ಏನ್ ಸಾಧಿಸಿದ್ರು ಅಂತ ನೀವು ನೋಡಿದಿರಿ. ಹಾಗಾಗಿ ಶಾಂತಿ ಸ್ಥಾಪನೆ ಆಗಬೇಕು ಅಂದರೆ ಡಿಪ್ಲೊಮಸಿಯನ್ನು ಅನುಸರಿಸಬೇಕು.
ಅಮೆರಿಕ ರಷ್ಯಾ ಜೊತೆ ಡಿಪ್ಲೊಮ್ಯಾಟಿಕಲಿ ಎಂಗೇಜ್ ಆಗಬೇಕು ಅಂತ ಹೇಳಿದರು. ಆಗ ರೊಚ್ಚಿಗೆದ್ದ ಜೆಲೆನ್ಸ್ಕಿ, ವ್ಯಾನ್ಸ್, ನೀವು ಯಾವ ಡಿಪ್ಲೊಮಸಿ ಬಗ್ಗೆ ಮಾತನಾಡ್ತಾ ಇದ್ದೀರಿ? ಎರಡು ಸಾವಿರದ ಹದಿನೈದರಲ್ಲಿ ಕ್ರೈಮಿಯಾ ವಶಪಡಿಸ್ಕೊಂಡಾಗ್ಲೂ ಕೂಡ ಪುಟಿನ್ ಕ್ರೈಮಿಯಾ ವಶಪಡಿಸ್ಕೊಂಡ್ರಲ್ಲ ಎರಡು ಸಾವಿರದ ಹದಿನೈದರಲ್ಲಿ, ಯುಕ್ರೇನ್ ಕೆಳಗಡೆ ಒಂದು ಪರ್ಯಾಯ ದ್ವೀಪ ಥರ ಇದೆ ಗೊತ್ತಾ, ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ದೊಡ್ಡ ಭೂಭಾಗ, ಅದನ್ನು ಇದ್ದಕ್ಕಿದ್ದಂತೆ ಎರಡು ಸಾವಿರದ ಹದಿನೈದರಲ್ಲೇ ವಶಪಡಿಸ್ಕೊಂಡಿದ್ರು ಪುಟಿನ್. ಆವಾಗ ಯಾವ ಡಿಪ್ಲೊಮ್ಯಾಟಿಕ್ ಒಪ್ಪಂದ ಆಗಿತ್ತು? ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ರಷ್ಯಾ ಯುಕ್ರೇನ್ ದ್ವಿಪಕ್ಷೀಯ ಒಪ್ಪಂದವನ್ನು ಮಾಡಿಕೊಂಡಿದ್ರು. ಪುಟಿನ್ ದಾಳಿ ಮಾಡಲ್ಲ ಅಂದಿದ್ರು. ಆದರೂ ಕದನ ವಿರಾಮ, ಸೀಸ್ ಫೈರ್ ಅದನ್ನು ಮುರಿದು ದಾಳಿ ಮಾಡಿದ್ರು. ನಮ್ಮ ದೊಡ್ಡ ಭೂಭಾಗವನ್ನು ವಶಪಡಿಸ್ಕೊಂಡ್ರು, ನಮ್ಮ ಜನರನ್ನ ಹತ್ಯೆ ಮಾಡಿದ್ರು. ಇಂಥ ಮನುಷ್ಯನ ಹೇಗೆ ನಂಬೋದು? ಯಾವ ಡಿಪ್ಲೊಮಸಿ ಬಗ್ಗೆ ಮಾತನಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದ್ರು. ಆಗ ಸಿಟ್ಟಿಗೆದ್ದ ವ್ಯಾನ್ಸ್, ಈ ಥರ ಓವಲ್ ಆಫೀಸ್ಗೆ ಬಂದು ಮಾಧ್ಯಮಗಳ ಮುಂದೆ ವಾದ ಮಾಡೋದು ಅಮೆರಿಕಾಗೆ ಅಗೌರವ ತೋರಿದ ಹಾಗೆ. ನಿಮ್ಮಲ್ಲಿ ಯುದ್ಧ ಮಾಡೋಕೆ ಜನರೇ ಇಲ್ಲ, ನೀವು ಪ್ರತಿದಿನ ಸೈನಿಕರನ್ನ ಕಳಿಸಿ ಅಂತ ಓಡಾಡ್ತಾ ಇದ್ದೀರಿ, ಜನರೊಂದಿಗೆ ಕಡ್ಡಾಯ ಒಪ್ಪಂದ ಮಾಡ್ಕೊಳ್ತಾ ಇದ್ದೀರಿ. ಅಧ್ಯಕ್ಷರಿಗೆ ನೀವು ಅಂದರೆ ಟ್ರಂಪ್ಗೆ ಧನ್ಯವಾದ ಹೇಳಬೇಕು ಶಾಂತಿ ಸ್ಥಾಪನೆ ಮಾಡೋಕೆ ಮುಂದೆ ಬಂದಿರೋದ್ರಿಂದ ಅಂತ ಹೇಳಿದ್ರು. ಆಗ ಮತ್ತೆ ಮಧ್ಯಪ್ರವೇಶ ಮಾಡಿದ ಜೆಲೆನ್ಸ್ಕಿ, ನೀವು ಯಾವತ್ತಾದರೂ ಯುಕ್ರೇನ್ಗೆ ಬಂದಿದ್ದೀರಾ? ಒಂದ್ಸಲ ಅಲ್ಲಿ ಪರಿಸ್ಥಿತಿ ಏನು ಇದೆ ಅನ್ನೋದನ್ನು ನೋಡಿ ಅಂತ ಹೇಳಿದ್ರು. ಇದು ಇನ್ನಷ್ಟು ಸಂಘರ್ಷಕ್ಕೆ ಕಾರಣ ಆಯಿತು. ಜೆಲೆನ್ಸ್ಕಿ ಮಾತಿಗೆ ಇನ್ನಷ್ಟು ಫೈರಪ್ ಆದ JD Vance, ನಾನು ವಿಡಿಯೋಗಳಲ್ಲಿ ನೋಡಿದ್ದೇನೆ, ನೀವು ಪ್ರೊಪಗ್ಯಾಂಡಾ ಟೂರ್ ಮಾಡ್ತೀರಿ, ನಿಮ್ಮಲ್ಲೇ ತುಂಬ ಸಮಸ್ಯೆ ಇದೆ ಅಂತ ಮಾತನಾಡೋಕೆ ಶುರು ಮಾಡಿದ್ರು. ಆಗ ಮತ್ತೆ ಇಂಟರ್ಫಿಯರ್ ಆದ ಜೆಲೆನ್ಸ್ಕಿ, ಯುದ್ಧದಲ್ಲಿ ಎಲ್ಲರಿಗೂ ಸಮಸ್ಯೆ ಇರುತ್ತೆ, ಸದ್ಯ ನಿಮ್ಮಲ್ಲಿ ಶಾಂತಿ ಇದೆ, ಸುತ್ತಲೂ ಸಮುದ್ರ ಇದೆ, ಹೀಗಾಗಿ ನಿಮಗೇನು ಅನ್ನಿಸ್ತಾ ಇಲ್ಲ, ಆದರೆ ಭವಿಷ್ಯದಲ್ಲಿ ನಿಮಗಿದು ಫೀಲ್ ಆಗುತ್ತೆ, ಪುಟಿನ್ ಸಮಸ್ಯೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ರು. ಆಗ ಅಷ್ಟೊತ್ತು ಇಬ್ಬರ ಮಾತನ್ನ ಕೇಳಿಸ್ಕೊಳ್ತಾ ಇದ್ದ ಟ್ರಂಪ್ ಕೂಡ ರೊಚ್ಚಿಗೆದ್ರು. ನಮಗೆ ಹೇಗೆ ಫೀಲ್ ಆಗುತ್ತೆ ಅನ್ನೋದನ್ನು ನೀನು ಹೇಳಬೇಡ, ನಮಗೆ ಉಪದೇಶ ಡಿಕ್ಟೇಟ್ ಮಾಡೋ ಸ್ಥಾನದಲ್ಲಿ ನೀನಿಲ್ಲ ಅಂತ ಹೇಳಿದ್ರು. ಹೀಗೆ ಮಾತಿಗೆ ಮಾತು ಬೆಳೀತಾ ಹೋಯಿತು. ಇನ್ನು ಮುಂದುವರೆದ ಟ್ರಂಪ್ ಜೆಲೆನ್ಸ್ಕಿಗೆ, ನಿನ್ನ ಹತ್ರ ಯಾವುದೇ ಕಾರ್ಡ್ ಇಲ್ಲ, you don't have any card, ಅಂದರೆ ನಿನ್ನ ಹತ್ರ ದಾಳ ಉರುಳಿಸೋ ಸ್ಥಾನದಲ್ಲಿ ನೀನಿಲ್ಲ, ನಿನ್ನ ಹತ್ರ ಏನೂ ಇಲ್ಲ, ಪವರ್ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಜೆಲೆನ್ಸ್ಕಿ, ನಾನೇನು ಕಾರ್ಡ್ ಆಟ ಆಡ್ತಾ ಇಲ್ಲ ಇಲ್ಲಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ ಅಂತ ಹೇಳಿದ್ರು. ಆಗ ಮತ್ತೆ ಟ್ರಂಪ್, ಇಲ್ಲ ನೀನು ಆಟನೇ ಆಡ್ತಾ ಇದೀಯಾ, ಲಕ್ಷಾಂತರ ಜನರ ಜೀವದೊಂದಿಗೆ ಆಟ ಆಡ್ತಾ ಇದೀಯಾ, ಮೂರನೇ ಮಹಾಯುದ್ಧವನ್ನು ತರೋಕೆ ನೀನು ಜೂಜಾಡ್ತಾ ಇದೀಯಾ, ನಮ್ಮ ದೇಶವನ್ನು ಇಲ್ಲಿ ಬಂದು ಅಗೌರವಿಸ್ತಾ ಇದೀಯಾ ಅಂದರು. ಅಲ್ಲದೆ ನಾವು ನಿಮಗೆ ದುಡ್ಡು ಕೊಟ್ವಿ, ಶಸ್ತ್ರಾಸ್ತ್ರ ಕೊಟ್ವಿ, ಅಮೆರಿಕದ ಬೆಂಬಲ ಇಲ್ದಿದ್ರೆ ಎರಡೇ ವಾರದಲ್ಲಿ ಯುದ್ಧ ಮುಗಿತಾ ಇತ್ತು, ಎರಡು ವಾರನೂ ನಿಮ್ಗೆ ನಿಲ್ಲಕ್ಕಾಗ್ತಾ ಇರಲಿಲ್ಲ, ನಾವು ಮುನ್ನೂರೈವತ್ತು ಬಿಲಿಯನ್ ಡಾಲರ್ ಸುರಿದ್ವಿ ನಿಮಗೆ ನಮ್ಮ ದುಡ್ಡು ಅಂತ ಹೇಳಿದ್ರು. ಆಗ ಜೆಲೆನ್ಸ್ಕಿ ಮತ್ತೆ ಎರಡು ವಾರ ಅಲ್ಲ, ಪುಟಿನ್ ಮೂರೇ ದಿನ ಅಂತ ಹೇಳಿದ್ರು ಅಂತ ಟ್ರಂಪ್ರನ್ನ ಇನ್ನಷ್ಟು ಕೆರಳಿಸಿದ್ರು. ಟ್ರಂಪ್ ಅಲ್ಲಿಗೆ, ನೋಡು ನಿಮ್ಮ ದೇಶದ ಪರಿಸ್ಥಿತಿ ಸರಿಯಿಲ್ಲ, ಸೀಸ್ ಫೈರ್ ಬೇಡ ಅಂತ ನೀನು ಹೇಳ್ಕೊಂಡು ಓಡಾಡಿದ್ರೆ ಪ್ರಯೋಜನ ಇಲ್ಲ, ಯುದ್ಧ ನಿಲ್ಲಬೇಕು, ನಿಮ್ಮ ಜನರತ್ತ ಗುಂಡು ನುಗ್ಗೋದು ನಿಲ್ಲಬೇಕು ಅನ್ನೋದಾದರೆ ಡೀಲ್ ಒಪ್ಕೋ, ಇಲ್ಲ ಅಂದರೆ ನಾವಿಲ್ಲಿಂದ ಹೊರಗೆ ಹೋಗಬೇಕಾಗತ್ತೆ ಅಂತ ಅಲ್ಟಿಮೇಟ್ ವಾರ್ನಿಂಗ್ ಕೊಟ್ಟರು.
ಇದ್ದಕ್ಕಿದ್ದಂತೆ ಸಾಕು, ಇದು ಅತಿ ಆಯಿತು, ಟಿ ವಿಯವ್ರು ತುಂಬ ನೋಡಿಬಿಟ್ರು ನಮ್ದು ಇದನ್ನು ಅಂಥೇಳಿ ಪ್ರೆಸ್ ಮೀಟನ್ನು ಸ್ಟಾಪ್ ಮಾಡಿಸ್ಬಿಟ್ರು. ಹೀಗೆ ರಾಜತಾಂತ್ರಿಕ ಸಭೆ ಅನ್ನೋದು ಒಂದು ತುಂಡು ಮೂಳೆಗೆ, ರೋಡ್ ಸೈಡ್ ಬಿದ್ದಿರೋ ತುಂಡು ಮೂಳೆಗೆ ನಾಯಿಗಳು ಕಿತ್ತಾಡ್ತಾವಲ್ಲ, ನಂಗೆ ಬೇಕು ನಂಗೆ ಬೇಕು ಅಂಥೇಳಿ ಗಲಾಟೆ ಮಾಡಿಕೊಂಡು ಆ ರೀತಿ ಆಗೋಯ್ತು. ಯುಕ್ರೇನ್ ರಾಯಭಾರಿ ಅಂತೂ ಪಾಪ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ರು, ಏನು ನಡೀತಾ ಇದೆ ನಮ್ಮ ಕಣ್ಮುಂದೆ ಅಂತ. ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರುಬಿಯೋ ಕೂಡ ಪೆಚ್ಚು ಮೋರೆ ಹಾಕಿದ್ರು. ಯಾವುದೇ ಒಪ್ಪಂದನೂ ಆಗಲಿಲ್ಲ, ಜಂಟಿ ಹೇಳಿಕೆನೂ ಬರಲಿಲ್ಲ. ಘಟನೆ ಬಳಿಕ ಅಮೆರಿಕ ಯುಕ್ರೇನ್ ನಿಯೋಗವನ್ನು ಕೂಡಲೇ ಇಲ್ಲಿಂದ ಹೊರಡಿ ಅಂತ ಹೇಳಿದೆಯಂತೆ. ಟ್ರಂಪ್ ಜೊತೆಗೆ ಲಂಚ್ ಕೂಡ ಇತ್ತು, ಸಲಾಡ್ ಗಿಲಾಡ್ ಎಲ್ಲ ಮಾಡಿಸಿದ್ರಂತೆ. ಯಾವುದನ್ನು ಕೊಡದೆ ಹೊರಡಿ ಅಂತ ಹೇಳಿದ್ರಂತೆ. ಜೆಲೆನ್ಸ್ಕಿ ಕೂಡ ಯಾವುದು ತಿಂದೆ ವಿಮಾನ ಹತ್ತಿ ಬಂದಿದ್ದಾರೆ. ಇನ್ನು ಘಟನೆ ಬಳಿಕ ರಿಯಾಕ್ಟ್ ಮಾಡಿರೋ Trump, Zelensky ಶಾಂತಿ ಸ್ಥಾಪನೆಗೆ ರೆಡಿನೇ ಇಲ್ಲ, ಅಮೆರಿಕ ಇದ್ದರೆ ಅವರಿಗೆ ಭಾರಿ ಅಡ್ವಾಂಟೇಜ್ ಸಿಗತ್ತೆ, ನಮಗೆ ಅಡ್ವಾಂಟೇಜ್ ಬೇಡ, ಶಾಂತಿ ಬೇಕು, ಶಾಂತಿಗೆ ರೆಡಿ ಇದ್ದಾಗ ಬೇಕಾದರೆ ವಾಪಸ್ ಬರ್ಬೋದು ಜೆಲೆನ್ಸ್ಕಿ ಅಂತ ಹೇಳಿದ್ದಾರೆ. ಜೆಲೆನ್ಸ್ಕಿ ಕೂಡ ಈ ಘಟನೆ ಇಬ್ಬರಿಗೂ ಒಳ್ಳೆಯದಲ್ಲ, ಆದರೆ ಎರಡು ದೇಶಗಳ ಪರಸ್ಪರ ಸ್ನೇಹ ಮುಂದುವರಿಯುತ್ತೆ ಅಂತ ನಾನು ಭಾವಿಸಿದ್ದೀನಿ ಅಂತ ಪಾಪ ಭಯ ಪಡ್ಕೊಂಡೇ ಹೇಳಿದ್ದಾರೆ. ಅಮೆರಿಕ ಸಪೋರ್ಟ್ ಮಾಡಿಲ್ಲ ಏನು ಕತೆ ಅನ್ನೋದು ಹೆದರಿಕೆ ಅವರಿಗಿದೆ. ಅತ್ತ ರಷ್ಯಾ ಟ್ರಂಪ್ ಜೆಲೆನ್ಸ್ಕಿಗೆ ಸರಿಯಾಗಿ ಕೊಟ್ಟಿದ್ದಾರೆ, ಓವಲ್ ಆಫೀಸ್ನಲ್ಲಿ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದಾರೆ, ಸೂಪರ್ ಟ್ರಂಪ್ ಅಂತ ರಷ್ಯಾ ಹೇಳಿದೆ. ಜಗತ್ತಿಗೆ ಹೊಸ ನಾಯಕ ಬೇಕು, ಜೆಲೆನ್ಸ್ಕಿಗೆ ಯುರೋಪ್ ಬೆಂಬಲ. ಈ ಘಟನೆ ಇಡೀ ವಿಶ್ವ ರಾಜಕೀಯವನ್ನ ಶೇಕ್ ಮಾಡಿದೆ. ಯುರೋಪ್ ಲೀಡರ್ಗಳೆಲ್ಲ ಒಕ್ಕೊರಲಾಗಿ ಜೆಲೆನ್ಸ್ಕಿಗೆ ಸಪೋರ್ಟ್ ಮಾಡಿದ್ದಾರೆ. ಯುರೋಪಿಯನ್ ಯೂನಿಯನ್ ಅಧ್ಯಕ್ಷೆ ಉರ್ಸುಲಾ ವಂಡರ್ಲಿಯನ್ ಜೆಲೆನ್ಸ್ಕಿಗೆ be strong, be brave, be fearless, ನಾವು ನಿಮ್ಮೊಂದಿಗಿರ್ತೀವಿ ಅಂತ ಹೇಳಿದ್ದಾರೆ. ಬ್ರಿಟನ್ ಕೂಡ ಯುಕ್ರೇನ್ಗೆ ನಮ್ಮ ಬೆಂಬಲ ಅಚಲ ಅಂತ ಹೇಳಿದೆ. ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ರಷ್ಯಾ ದಾಳಿಕೋರ, ಯುಕ್ರೇನ್ ಸ್ವತಂತ್ರ ರಾಷ್ಟ್ರ, ಇದು ಸಿಂಪಲ್ ವಿಚಾರ, ಆದರೆ ಪದೇ ಪದೇ ನೆನಪಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಯುರೋಪ್ ಒಕ್ಕೂಟದ ಫಾರಿನ್ ಪಾಲಿಸಿ ಚೀಫ್, ಇವತ್ತು ಎಲ್ಲ ಸ್ಪಷ್ಟ ಆಗಿದೆ, ಹೊಸ ಜಗತ್ತಿಗೆ ಹೊಸ ಲೀಡರ್ ಬೇಕು, ಅಮೆರಿಕದ ಕೈಲಿ ಆಗ್ತಾ ಇಲ್ಲ, ಈ ಟ್ರಂಪ್ ಅಂತೂ ಮುಕ್ತ ಜಗತ್ತಿನ ಫ್ರೀ ವರ್ಲ್ಡ್ನ ದೊಡ್ಡ ಲೀಡರ್ ಅಂತ ಅನ್ನಿಸ್ತಾ ಇಲ್ಲ, ಯುರೋಪ್ ಇದರಲ್ಲಿ ಮುಂದಾಳತ್ವ ವಹಿಸಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. Germany, Poland, Spain, Norway, Denmark, Netherland, Portugal, Finland ಹೀಗೆ ಬಹುತೇಕ ಯುರೋಪಿಯನ್ ಅಮೆರಿಕನ್ ಮಿತ್ರರು ಯುಕ್ರೇನ್ ಬೆಂಬಲಕ್ಕೆ ನಿಂತಿದ್ದಾರೆ. ಅತ್ತ ಕೆನಡಾ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಇವರು ಕೂಡ ಅಮೆರಿಕದ ಮಿತ್ರರೇ, ಇವರು ಕೂಡ ಜೆಲೆನ್ಸ್ಕಿಗೆ ಸಪೋರ್ಟ್ ಮಾಡಿವೆ. ಇಲ್ಲಿ ಈ ಸಂಘರ್ಷಕ್ಕೆ ಮುಖ್ಯ ಕಾರಣ ಅಂದರೆ Trump Zelensky ಹಳೆ ಜಗಳ. ಈ ಹಿಂದೆ ಮೊದಲನೇ ಅವಧಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಟ್ರಂಪ್ ಜೆಲೆನ್ಸ್ಕಿಗೆ ಯುಕ್ರೇನ್ನಲ್ಲಿ ಬೈಡೆನ್ ಮಗ ಹಂಟರ್ ಬೈಡೆನ್ ಬಿಸ್ನೆಸ್ ಮೇಲೆ ತನಿಖೆ ಮಾಡು, ಅದರ ಬದಲಾಗಿ ಯುಕ್ರೇನ್ಗೆ ನಾನು ಮಿಲಿಟರಿ ನೆರವನ್ನು ಕೊಡ್ತೀನಿ ಅಂತ ಹೇಳಿದರು. ಆದರೆ ಜೆಲೆನ್ಸ್ಕಿ ಒಪ್ಪಿರಲಿಲ್ಲ. ಟೆಲಿಫೋನ್ ಮಾತುಕತೆ ಒಂದರಲ್ಲಿ ಈ ಥರ ವಾಗ್ವಾದ ಆಗಿತ್ತು. ನಂತರ ಈ ಮಾತುಕತೆಯಲ್ಲಿ ಭಾಗವಾಗಿದ್ದ ಅಮೆರಿಕದ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ನ ಸದಸ್ಯ ಅಲೆಕ್ಸಾಂಡರ್ ಅನ್ನೋರು ಈ ವಿಚಾರವನ್ನು ಬಹಿರಂಗ ಮಾಡಿದ್ರು. ಕ್ವಿಡ್ ಪ್ರೋ ಕೋ ಅಂದರೆ ಕೊಡು ಕೊಳ್ಳು ವ್ಯವಹಾರಕ್ಕೆ ಟ್ರೈ ಮಾಡಿದ್ದಾರೆ ಅಂತ ಟ್ರಂಪ್ ವಿರುದ್ಧ ಅಮೆರಿಕದ ಕಾಂಗ್ರೆಸ್ ಇಂಪೀಚ್ ಕೂಡ ಮಾಡಿತ್ತು.
ಆಗಿಂದ ಜೆಲೆನ್ಸ್ಕಿ ಮತ್ತು ಟ್ರಂಪ್ ನಡುವೆ ಸಂಬಂಧ ಸರಿ ಇರಲಿಲ್ಲ. ಇದರ ಜೊತೆಗೆ ಟ್ರಂಪ್ ಅಧಿಕಾರಕ್ಕೆ ಬರೋಕ್ಕೂ ಮೊದಲೇ ಯುಕ್ರೇನ್ ಯುದ್ಧ ನಿಲ್ಲಿಸ್ತೀನಿ ಅಂತ ಹೇಳಿದರು. ಆದರೆ ಟ್ರಂಪ್ ಹೇಳಿದ ಡೀಲ್ಗೆ ಜೆಲೆನ್ಸ್ಕಿ ಒಪ್ಪಿರಲಿಲ್ಲ. ಸೆಕ್ಯೂರಿಟಿ ಗ್ಯಾರಂಟಿ ಕೊಡಿ ನಮಗೆ, ನೆಕ್ಸ್ಟ್ ಈ ಥರ ಡೀಲ್ಗೆ ಒಪ್ಕೊಂಡ್ರೆ ಆಮೇಲೆ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಗ್ಯಾರಂಟಿ ಕೊಡಿ, ಏನಾದರೂ ಒಂದು ವ್ಯವಸ್ಥೆ ಬೇಕಲ್ಲ ಅಂತ ಹೇಳಿದರು. ಹೀಗಾಗಿ ಯುದ್ಧ ನಿಲ್ಲಿಸೋಕೆ ಆಗಿರಲಿಲ್ಲ. ಆ ಕೋಪ ಕೂಡ ಟ್ರಂಪ್ಗಿತ್ತು. ನಂತರ ಯುಕ್ರೇನನ್ನೇ ಹೊರಗಿಟ್ಟು ರಷ್ಯಾ ಜೊತೆಗೆ ಮೀಟಿಂಗ್ ಮಾಡಿದ್ರು. ಆಗ ಜೆಲೆನ್ಸ್ಕಿ ಟ್ರಂಪ್ ರಷ್ಯಾದ ಸುಳ್ಳಿನ ಲೋಕದಲ್ಲಿ ಸಿಕ್ಕಾಕೊಳ್ತಿದ್ದಾರೆ ಅಂತ ಟೀಕೆ ಮಾಡಿದರು. ಇದಕ್ಕೆ ಟ್ರಂಪ್ ಜೆಲೆನ್ಸ್ಕಿಯನ್ನ ಒಬ್ಬ ಕಮಿಡಿಯನ್, ಡಿಕ್ಟೇಟರ್ ಅಂತೆಲ್ಲ ರಿಯಾಕ್ಟ್ ಮಾಡಿದರು. ಸೊ ಇಬ್ಬರ ನಡುವೆ ವೈಯಕ್ತಿಕವಾಗೂ ಕೂಡ ಸರಿ ಇರಲಿಲ್ಲ. ಈಗ ಅದು ರಾಜತಾಂತ್ರಿಕ ವೇದಿಕೆಯಲ್ಲಿ ಸಾಮಾನ್ಯವಾಗಿ ಡಿಪ್ಲೊಮ್ಯಾಟಿಕಲಿ ಮಾತನಾಡಬೇಕಾದ್ರೆ ಪರಸ್ಪರ ಶತ್ರುಗಳೇ ಆದರೂ ಕೂಡ ಒಂದು ಲ್ಯಾಂಗ್ವೇಜ್ ಮೇಂಟೈನ್ ಮಾಡ್ತಾರೆ. ಅದೆಲ್ಲ ಮರೆತು ಆವಾಗಲೇ ಹೇಳಿದ್ವಲ್ಲ, ಆ ಥರ ಜಗಳ ಆಡಿದ್ದಾರೆ ಇವರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.